ಸೊ ಆಫ್ಲೈನ್ ಹಿಡ್ಕೊಂಡು ಆನ್ಲೈನ್ ತನಕನೂ ಎಲ್ಲರ ಬಿಸ್ನೆಸ್ನು ಹೊಯ್ಕೊ ಬಡ್ಕೊ ಆಗೈತಿ. ಫ್ಲಿಪ್ಕಾರ್ಟಿಂದ ಒಂದು ಪಾರ್ಸೆಲ್ ತರಿಸಿದ್ದೆ ನಾನು. ಕ್ಲಿಯರ್ ಟ್ರಿಪ್ ಅಂತ ಹೇಳಿ ಒಂದು ವೆಬ್ಸೈಟ್ ಐತಿ, ಫ್ಲೈಟ್ ಬಸ್ ಬುಕ್ ಮಾಡ್ಬೋದು, to 10,000 off on flights. So ಇಲ್ಲೊಂದು ಕೂಪನ್ ಕೋಡ್ ಕೊಟ್ಟಾರ, ಆ ಕೋಡ್ನು ನಿಮ್ಮ ಜೊತೆಗೆ ಶೇರ್ ಮಾಡಿರ್ತೀನಿ, ಲಿಂಕ್ ವಿಡಿಯೋ ಡಿಸ್ಕ್ರಿಪ್ಷನ್ ಒಳಗೆ ಇರ್ತೈತಿ. ನೀವೇನಾದರೂ ದುಬೈ ಪ್ಲ್ಯಾನ್ ಮಾಡಿದ್ರೆ ಸೊ ಈ ಒಂದು ಕೋಡ್ ಹಾಕಿಸಿಂದ ಅಪ್ ಟು 10,000 ರುಪೀಸ್ ಆಫ್ ಆಗತ್ತ. ಸೊ ಇದ್ರ ಬೆನಿಫಿಟ್ ನೀವು ತೋರಿ, ನನಗಂತೂ ಬೇಕಾಗಿಲ್ಲ. ಸೊ ಅವರು ಇಲ್ಲಿ ಬಿಸ್ನೆಸ್ ಮಾಡಕ್ಕಂತೇಳಿ ಫ್ಲಿಪ್ಕಾರ್ಟ್ದವ್ರ ಜೊತೆ ಏನೋ ಒಂದು ಇದು ಹಾಕಿಸಿಂದ ಅಡ್ಜಸ್ಟ್ ಆಗಿ ಸ್ಟಿಕ್ಕರ್ನ ಅಪ್ಲೈ ಮಾಡ್ಯಾರ. ಈಗ ಬರುವಂಥ ಎಲ್ಲ ಫ್ಲಿಪ್ಕಾರ್ಟ್ನ ಪಾರ್ಸಲ್ ಮೇಲೆ ಮೇ ಬಿ ಒಂದು ಸ್ಟಿಕ್ಕರ್ ಇರ್ತೈತೆ ಅನ್ಕೊಂಡು. ಇದು ಸೌದಿ ಅರೇಬಿಯಾದವ್ರದಂತೂ ಅಲ್ಲ, ಬಟ್ ಇದು ಇರುವಂಥದ್ದು ಕ್ಲಿಯರ್ ಟಿಪ್ನವ್ರದ್ದು, ಸರಿನಾ? ಕ್ಲಿಯರ್ ಟ್ರಿಪ್ ಅಂತೇಳಿ ವೆಬ್ಸೈಟ್ ಐತಿ, ಅದ್ರದ್ದು ಲಿಂಕ್ ಕೊಟ್ಟಿರ್ತೀನಿ ಆ್ಯಂಡ್ ಇದು ಕೂಪನ್ ಕೋಡ್ನು ಲಿಂಕ್ ಕೊಟ್ಟಿರ್ತೀನಿ. ಸೊ ನೀವೇನಾದರೂ ದುಬೈ ಹೋಗ್ತಿದ್ರೆ ಈ ಒಂದು ಕೂಪನ್ ಕೋಡ್ ಯೂಸ್ ಮಾಡಿದ್ರೆ ಅಪ್ ಟು 10,000 ರುಪೀಸ್ ತನಕನೂ ನಿಮ್ಗೆ ಫ್ಲೈಟ್ ಟಿಕೆಟ್ ಒಳಗೆ ಡಿಸ್ಕೌಂಟ್ ಆಗಬಹುದು. ಸೊ ನಾನೊಂದು weighing machine ಅಂದರೆ ಇದು weight machine ತರಿಸೀನಿ. ಸೊ ಇದನ್ನು ಆಲ್ರೆಡಿ ಅನ್ಬಾಕ್ಸಿಂಗ್ ಮಾಡಿ ನೋಡ್ಬೋದು. ಯಾವುದೇ ಪ್ರಾಡಕ್ಟ್ ಅನ್ಬಾಕ್ಸ್ ಮಾಡೋಕ್ಕಿಂತ ಮುಂಚೆ, ಅದನ್ನು ರಿವ್ಯೂ ಮಾಡೋಕ್ಕಿಂತ ಮುಂಚೆ ಅದನ್ನು ಓಪನ್ ಮಾಡಿ ಆಲ್ರೆಡಿ ಎಲ್ಲ ಟೆಸ್ಟ್ ಮಾಡಿರ್ತೀನಿ. ಸೊ ಬರೀ ಮೊದಲು ಇದನ್ನು ಓಪನ್ ಮಾಡೋಮಂತ. ಓಪನ್ ಮಾಡಿದ್ರೊಳಗಡೆ ಏನೇನು ಕ್ವಾಲಿಟಿ ಐತಿ, ಇದ್ರೊಳಗೆ ಏನೇನು ಐತಿ ಅಂತ ಹೇಳಿ ನಾನು ನಿಮ್ಗೆ ತೋರಿಸ್ತೀನಿ. ಆಲ್ರೆಡಿ ಓಪನ್ ಮಾಡಿದ್ದೀನಿ, ನಿಮಗೆ ತೋರಿಸೋ ಸಲ ಮತ್ತೊಂದು ಸಲ ರೀ ಓಪನ್ ಮಾಡಕತ್ತೀನಿ. ಸೊ healthgenie ಅಂತ ಹೇಳಿ ನಿಮ್ಗೆ ಕಾಣ್ತೈತೆ ಅನ್ಕೊಂಡು. ಸೊ ಕೆಳಗಡೆ ಒಂದಿಷ್ಟು ಡಿಸೈನ್ಗಳನ್ನು ಕೊಟ್ಟಾರ. ಇಲ್ಲಿ 56.35 kg ಎಕ್ಸಾಂಪಲಿಗೆ ಒಂದು ಡಿಸೈನ್ ಒಳಗೆ ಐತೆ ಇಲ್ಲಿ, ಸರಿನಾ? ಸೊ ನಾನು ಈ ಮಷಿನ್ ಒಳಗೆ ಶೆಲ್ ಕೂಡ ಇದ್ದಿದ್ದಿಲ್ಲ, ಶೆಲ್ ನಾನೇ ತರಿಸ್ಕೇಶಿಂದ ನಂದು ವೇಟ್ ಚೆಕ್ ಮಾಡಿದೆ. ಲಾಸ್ಟ್ ಟೈಮ್ ಚೆಕ್ ಮಾಡಿದಾಗ 56 ಸಮಥಿಂಗ್ 70 ಇತ್ತು, ಬಟ್ ಇದ್ರೊಳಗೆ ಕೂಡ ಸೇಮ್ ವೇಟ್ ತೋರಿಸೈತಿ. ಬಟ್ ನಾನು ವೇಟ್ ಚೆಕ್ ಮಾಡ್ಬೇಕಾದ್ರೆ 56.35 ತೋರಿಸ್ತು, ಇಲ್ಲೂ ಕೂಡ 56.35 ಐತಿ, ನೀವು ನೋಡ್ಬೋದು. ಸೊ weight machine ಏನೋ ಪ್ರಾಬ್ಲಮ್ ಐತೆ, ರಿಟರ್ನ್ ಮಾಡ್ಬೇಕಂತ ಅನ್ಕೊಂಡಿದ್ದೆ, ಬಟ್ ಬೇರೆ ಕಡೆ ಹೋಗಿ ವೇಟ್ ಚೆಕ್ ಮಾಡಿದೆ, ನಂದು ಸೇಮ್ ಐತಿ. ವೇಟ್ ಸರಿಯಾಗಿ ತೋರಿಸ್ತೈತೋ ಇಲ್ಲ ಅಂತ ಚೆಕ್ ಮಾಡೋಣ. ಸೊ ನೋಡ್ರಿ, ಲೈಟ್ ಇಂಡಿಕೇಶನ್ ಆನ್ ಆಗಿಲ್ಲ, ಇವಾಗ ತೋರಿಸ್ತೀನಿ. ಇದ್ರೊಳಗೆ ನಾನು ಒಂದು ಹೆಜ್ಜೆ ಇಡ್ತೀನಿ ಈಗ. ಓಕೆ ನೋಡ್ರಿ, ಅದ್ರ ಮೇಲೆ ಇಟ್ಕೊಳ್ಳಿ, ಅದು ಕರೆಕ್ಟಾಗಿ ತೋರಿಸ್ತಾ ಇದೆ. ಆಮೇಲೆ ಬ್ಲಿಂಕ್ ಕೂಡ ಮ್ಯಾಕ್ಸಿಮಮ್ ಎಷ್ಟು ವೇಸ್ಟ್ ಐತೆ ಅದನ್ನು ತೋರಿಸ್ಬಿಡುತ್ತೆ, 56.95. ಟೆಂಪ್ರೇಚರ್ ಕೂಡ ನೋಡ್ಬೋದು, ಕೆಳಗಡೆ ಸೈಡಿಗೆ 28 ಐತಿ. ಸೊ ಇದು ಆಟೋಮೆಟಿಕ್ ರಿಸೆಟ್ ಆಗಿಬಿಡ್ತೈತೆ, ಆಫ್ ಕೂಡ ಆಗುತ್ತೆ. ಮತ್ತೊಂದು ಸಲ ಇಟ್ಟಾಗ ಮತ್ತೆ ಸೇಮ್ ಅದೇ ರೀತಿ ತೋರಿಸ್ತೈತಿ, ಆಟೋಮೆಟಿಕ್ ಆನ್ ಆಗುತ್ತೆ. ನೋಡ್ಬೋದು ಸ್ನೇಹಿತರೆ, ಸೇಮ್ 56.95, 28 ಟೆಂಪ್ರೇಚರ್. ಇದು ಡಿಪೆಂಡ್ ಆಗುತ್ತೆ ನಿಮ್ಮ ವೇಟ್ ಮೇಲೆ. ಇವಾಗ 56.95 ತೋರ್ಸಾಕತ್ತೈತಿ. ಇವಾಗ ಕಿಶೆದೊಳಗೆ ಸ್ವಲ್ಪ ಖರ್ಚಿಪ್ ಐತಿ, ಅದೊಂದಿಷ್ಟು ದುಡ್ಡು ಅದಾವ, ಅದನ್ನು ತೆಗಿತೀನಿ. 56.95 ತೋರಿಸ್ತಾ ಇತ್ತು. ಇವಾಗ ಮತ್ತೊಂದು ಸಲ ನಾನು ಕಾಲಿಡ್ತೀನಿ ಇದ್ರ ಮ್ಯಾಗ. ಸೊ ನೋಡ್ಬೋದು ಸ್ನೇಹಿತರೆ, ಇವಾಗ ಪರಕ್ ಐತೆ. ನನ್ನ ಕಿಶೆದಾಗ ಒಂದಿಷ್ಟು ದುಡ್ಡಿತ್ತು, ಪರ್ಸ್ ಇತ್ತು, ಆಮೇಲೆ ಅದನ್ನು ತೆಗ್ದಿದ್ದೀನಿ. ಇವಾಗ ನೋಡ್ರಿ 56.5 ತೋರ್ಸಾಕತ್ತೈತಿ. ಸೊ ಈ ಒಂದು weight machine ನೀವು ತಗೋತಿದ್ರೆ ಸೊ ಕ್ವಾಲಿಟಿ ಅಂತೂ ಚಲೋ ಐತಿ, ಓಕೆ ಓಕೆ ಐತಿ. ಓಕೆ ಓಕೆ ಅಂದರೂ ಸೊ ಇದಕ್ಕೆ ಕೊಟ್ಟಿರೋದು ನಾನು 559 ರುಪೀಸ್ ಕೊಟ್ಟೀನಿ.
ಮೇಲ್ಗಡೆದೆಲ್ಲ ಏನೈತಿ ಇದು ಗ್ಲಾಸ್ ಐತಿ, ಇದೆಲ್ಲ ನೋಡ್ಬೋದು, ಮೇಲಿಂದೆಲ್ಲ ಗ್ಲಾಸ್ ಐತಿ. ಸೊ ಇದ್ರೊಳಗಡೆ ಮ್ಯಾಕ್ಸಿಮಮ್ ನೀವು ಏನೈತಿ 180 kg ತನಕ ಇದ್ರ ಮೇಲೆ ವೇಟ್ ಹಾಕ್ಬೋದು. ಅದ್ರ ಮೇಲೆ ಹಾಕಿದ್ರೆ ಗ್ಲಾಸ್ ಏನೈತಿ ಒಡೆದು ಬಿಡ್ತೈತಿ. ಬಟ್ ಗ್ಲಾಸ್ ಹೆವಿ ಗ್ಲಾಸ್ ಐತಿ. ನೀವು ಮ್ಯಾಕ್ಸಿಮಮ್ 180 ಅಬೋವ್ ಇದ್ದವರು ಇದ್ರ ಮೇಲೆ ನಿಂದ್ರಕ್ಕೆ ಹೋಗ್ಬಿಡ್ರೆ, ಯಾಕಂದ್ರೆ ಗ್ಲಾಸ್ ಹೊಡೆದ ಕಿಶಿಂದ ಕಾಲಿಗೆ ಒಳಗೆ ಸೇರ್ಕೋಬೋದು. 180 kg maximum capacity ಐತಿ. ಅಲ್ಲಿ ತನಕ ನೀವು ಇದನ್ನು ಚೆಕ್ ಮಾಡ್ಬೋದು. 180 kg ಒಳಗೇ ಏನೇ ಇದ್ದರೂ ಚೆಕ್ ಮಾಡ್ರಿ, ಅದ್ರ ಮೇಲೆ ಇದ್ರೆ ಚೆಕ್ ಮಾಡಕ್ಕೆ ಹೋಗ್ಬಿಡ್ರಿ, ಯಾಕಂದ್ರೆ ಗ್ಲಾಸ್ ಐತಿ ಒಡೆದು ಬಿಡ್ತೈತಿ. ಆ್ಯಂಡ್ ರಿಯರ್ ಸೈಡ್ ಅಂತ ನೋಡೋದಾದ್ರೆ ಇಲ್ಲಿ ನೋಡ್ಬೋದು. ಸೊ ಇದೇ ಮುಂದ್ಗಡೆ ಇರುವಂಥ ಗ್ಲಾಸ್ ಇಲ್ಲಿ ವೈಟ್ ಕೋಟೆಡ್ ಐತಿ. ಬಟ್ ಅದನ್ನು ಬಿಟ್ಟರೆ ಇಲ್ಲೆಲ್ಲ ಮೇನ್ ಪ್ಲಾಸ್ಟಿಕ್ ಬಾಡಿ ಐತಿ. ಜಾಸ್ತಿ ವೇಟ್ ಹಾಕೋಕೆ ಹೋಗ್ಬಿಟ್ರೆ ಮನೆಯೊಳಗಂತೂ ಆಲ್ಮೋಸ್ಟ್ ಎಲ್ಲರೂ ಮ್ಯಾಕ್ಸಿಮಮ್ ಇರೋದೇ 100 kg ಒಳಗಿರ್ತದೆ. ಸೊ ಮನೆಯೊಳಗೆ ಚೆಕ್ ಮಾಡೋಕೆ it's okay. ಏನ ಕಿರಾಣಿ ಸಂತಿ ಗಿಂತಿ ಮನೆಯೊಳಗೆ ಹಿಂಗೆ ಏನೇ ಇದ್ರೂ ಕರೆಕ್ಟಾಗಿ ಚೆಕ್ ಮಾಡಿ ಇಟ್ಕೋಬೋದು. ಆ್ಯಂಡ್ ನಮ್ಮ ವೇಟ್ ಕೂಡ ಅವಾಗವಾಗ ಚೆಕ್ ಮಾಡ್ಕೋಬೋದು. ಇದರಿಂದ ನಮ್ಮ ಹೆಲ್ತ್ ಕೂಡ ಚೆಕ್ ಮಾಡ್ಕೋಬೋದು. ಆಮೇಲೆ ಬಾಡಿ ಟೆಂಪ್ರೇಚರ್ ಎಷ್ಟೈತಿ, ನಮ್ಮದು age by age weight correct ಐತಿ ಇಲ್ಲೋ. ಸೊ ಇದನ್ನು ಚೆಕ್ ಮಾಡ್ಕೊಳ್ಳೋಕೆ ಈ ಒಂದು ವೇಯಿಂಗ್ ಮಷೀನ ಬೆಸ್ಟ್ ಐತೆ ಅಂತ ಅನ್ಕೊಂಡಿನಿ ನಾನು. ಅದಕ್ಕೋಸ್ಕರನೇ ತರಿಸಿ ನಮ್ಮ ಫ್ಯಾಮಿಲಿ ಒಳಗೆ. ಸೊ I hope ನಿಮ್ಗೆ ಏನಾರ ಬೇಕಪ್ಪ ಅಂದ್ರೆ ಲಿಂಕನ್ನು ವಿಡಿಯೋ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಹೋಗಿ ಪರ್ಚೇಸ್ ಮಾಡಿರಿ. ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅನ್ಕೊಂಡು ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋದಾಗ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.